Hello everyone, welcome to my channel. ಇವತ್ತು ನಾನು ಗೋಬಿ ಮಂಚೂರಿ ಮಾಡೋಂಥ ರೆಸಿಪಿನ ಶೇರ್ ಮಾಡಿದ್ದೀನಿ. ಇವಾಗೆಲ್ಲ ಹೊರಗಡೆ ಸ್ನ್ಯಾಕ್ಸಲ್ಲಿ ಕಲರ್ಗೆ ಫುಡ್ ಕಲರ್ ಬಳಸ್ತಾರೆ, ಹೊರಗಡೆ ಸ್ನ್ಯಾಕ್ಸ್ನ ತಿನ್ನಬಾರ್ದು ಅಂತಂದು ಹೇಳ್ತಾರಲ್ಲ, ಹಾಗಾಗಿ ಹೊರಗಡೆ ಸ್ನ್ಯಾಕ್ಸ್ನ ತಿಂದು ಹೆಲ್ತನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ನಾವು ಯಾವ ರೀತಿ ಸುಲಭವಾಗಿ ಇರೋವಂಥ ಪದಾರ್ಥಗಳಲ್ಲೇ ಯಾವ ರೀತಿ ಮಾಡ್ಬೋದು ಅಂತಂದು ಹೇಳಿ ಇದನ್ನು ತೋರಿಸಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನಾನು ಒಂದು 5ರಿಂದ 6 ಟೊಮೆಟೊನ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಜಾಮ್ ಟೊಮೆಟೊ ಇರುತ್ತಲ್ಲ, ಆ ಟೊಮೆಟೊ ತೊಗೋಬೇಕು ಇದಕ್ಕೆ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇದನ್ನು ಜವಾರಿ ಟೊಮೊಟೊನ ಯೂಸ್ ಮಾಡಿದ್ದೀನಿ ಇದಕ್ಕೆ. ಮೊದಲು ಟೊಮೊಟೊನೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಇವಾಗ ಒಂದು ಬೌಲ್ಗೆ ಹಾಕಿ ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ಬೇಯಲಿ, ಅದು ಫುಲ್ಲು ಸಾಫ್ಟ್ ಆಗಬೇಕು. ಎಷ್ಟು ಅಂದರೆ ಅದು ಸಿಪ್ಪೆ ರಿಮೂವ್ ಆಗೋವಷ್ಟು ಸಾಫ್ಟ್ ಆಗೋವರೆಗೂ ಬೇಯಿಸಿ ಸಿಪ್ಪೆನೆಲ್ಲ ರಿಮೂವ್ ಮಾಡ್ತಾ ಇದ್ದೀನಿ. ಸಿಪ್ಪೆನ ಕೆಲವರು ರಿಮೂವ್ ಮಾಡಲ್ಲ, ಹಾಗೇ ಮಿಕ್ಸಿ ಮಾಡಿ ಆಮೇಲೆ ಅದನ್ನು ಸೋಸ್ತಾರೆ. ನಾನು ಸೋಸೋ ಬದಲು ಫಸ್ಟು ಸಿಪ್ಪೆನೆಲ್ಲ ರಿಮೂವ್ ಮಾಡಿನೇ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಸೊ ಇವಾಗೆಲ್ಲ ರಿಮೂವ್ ಮಾಡಿರೋ ಅಂತಹ ಟೊಮೆಟೊನ ಒಂದು ಮಿಕ್ಸರ್ ಜಾರಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಇದನ್ನು ಫುಲ್ಲು ಸಾಫ್ಟ್ ಆಗೋವರೆಗೂ ಮಿಕ್ಸಿ ಮಾಡಬೇಕು. ತರಿ ತರಿಯಾಗಿರೋದು, ಎಲ್ಲೆಲ್ಲೋ ಒಂದೊಂದು ಟೊಮೆಟೊ ಹಾಗೇ ಇರೋದು, ಆ ಥರ ಎಲ್ಲ ಇರಬಾರ್ದು. ಸೊ ನಾನಿವಾಗ ನೋಡಿ ಅದನ್ನು ಫುಲ್ಲು ಸಾಫ್ಟಾಗಿ ಮಿಕ್ಸಿ ಮಾಡಿದ್ದೀನಿ. ಈ ಮಿಕ್ಸಿ ಮಾಡಿರೋಂತಹ ಟೊಮೆಟೊನ ಒಂದು ಪಾತ್ರೆಗೆ ಹಾಕಿಟ್ಕೋತಾ ಇದ್ದೀನಿ. ಇದನ್ನು ಕುದಿಸ್ಬೇಕಲ್ಲ, ಅದಕ್ಕೆ ಪಾತ್ರೆಗೆ ಹಾಕಿದ್ದೀನಿ. ಇವಾಗ ಪಾತ್ರೆಗೆ ಹಾಕಿದ ಮೇಲೆ ಇದಕ್ಕೆ ನಾನು ಒಂದು ಸಲ ಚೆಕ್ ಮಾಡ್ತೀನಿ, ಫುಲ್ಲು ನುಣ್ಣದಾಗಿ ಪೇಸ್ಟ್ ಆಗಿದೆಯಾ ಇಲ್ವಾ ಅಂತಂದೇಳಿ ನೋಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಸಕ್ಕರೆ. ನಾನು ಸ್ವಲ್ಪ ಸಕ್ಕರೆನ ಜಾಸ್ತಿನೇ ಹಾಕಿದ್ದೀನಿ, ಯಾಕೆಂದರೆ ಇದು ಜವಾರಿ ಟೊಮೊಟೊ ಅಲ್ಲ, ಹಾಗಾಗಿ ಜಾಸ್ತಿ ಹಾಕಿದ್ದೀನಿ. ಜಾಮ್ ಟೊಮೊಟೊ ಆದರೆ ಸ್ವಲ್ಪ ಹಾಕಿದ್ರೂ ಸಾಕು. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಈ ಮೂರನ್ನು ಮಾತ್ರ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಅದನ್ನು ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಸೊ ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ ಅದು. ಎಲ್ಲ ಚೆನ್ನಾಗಿ ಕುದ್ದಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಅದನ್ನು ಲಾಸ್ಟಲ್ಲಿ ಅದಕ್ಕೆ ಹಾಕಿ ಕುದಿಬೇಕಾದ್ರೇ ಹಾಕಿ ಒಂದು ಸಲ ಅದನ್ನು ಕುದಿಸ್ಬಿಟ್ರೆ ಆಯಿತು. ಸ್ವಲ್ಪ ತಿಕ್ನೆಸ್ ಬರುತ್ತೆ, ಸಾಸ್ ಬರುತ್ತಲ್ಲ ಆ ರೀತಿ ತಿಕ್ನೆಸ್ ಬರುತ್ತೆ ಅಷ್ಟೇ. ಇವಾಗ ಅದು ಸಾಸ್ ರೆಡಿಯಾಗಿದೆ. ಈಗ ನೆಕ್ಸ್ಟ್ ಗೋಬಿಗೆ ನಾನು ಇಲ್ಲಿ ಎಲೆಕೋಸನ್ನು ಬಳಸ್ತಾ ಇದ್ದೀನಿ. ಎಲೆಕೋಸನ್ನು ಫುಲ್ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇದಕ್ಕಿಂತ ಸಣ್ಣದಾಗಿ ಕೂಡ ಕಟ್ ಮಾಡಿದರೆ ಒಳ್ಳೆಯದು. ಕೆಲವರು ತುರಿತಾರೆ, ಆ ಥರ ತುರಿದ್ರೂ ಇನ್ನೂ ಒಳ್ಳೆಯದು. ಅಂದರೆ ಚೆನ್ನಾಗಿ ಒಂದುಗೂಡುತ್ತೆ ಅದು.
ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದು ನನ್ನ ಮಗ ಪೇಸ್ಟ್ ಮಾಡಿಕೊಟ್ಟಿದ್ದು. ನೆಕ್ಸ್ಟ್ ಇದಕ್ಕೆ ರೆಡ್ ಚಿಲ್ಲಿ ಪೌಡರು, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಇದಾದಮೇಲೆ ಇದಕ್ಕೆ ಮೈದಾನ ನಾನು 3ರಿಂದ 4 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಅಂದರೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಂತಂದೇಳಿ ನೋಡ್ಕೊಳ್ಳಿ. ಅಂದರೆ ನೀವು ಕೋಸನ್ನು ಎಷ್ಟು ತೊಗೊಂಡಿರ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು ನಾವು ಎಷ್ಟು ಹಾಕ್ಕೋತೀವಿ ಅಂತಂದೇಳಿ. ಆದಮೇಲೆ ಕಲಸಿದ ಮೇಲೂ ಸಹ ಅದು ಗೊತ್ತಾಗುತ್ತೆ, ಇನ್ನೂ ಸ್ವಲ್ಪ ಬೇಕಾ ಬೇಡವಾ ಅಂತಂದೇಳಿ. ಇವಾಗ ನಾನು 3ರಿಂದ 4 ಸ್ಪೂನ್ ಮೈದಾ ಹಾಕಿ ನೆಕ್ಸ್ಟ್ ಒಂದು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕಿದ್ದೀನಿ. ಎರಡು ಮಿಕ್ಸ್ ಇರಲಿ. ಹಾಕಿದ ಮೇಲೆ ಅದನ್ನು ಫಸ್ಟು ನೀರು ಹಾಕೋದಕ್ಕಿಂತ ಮುಂಚೆಯೇ ಕೈಯಿಂದ ಒಂದು ಸಲ ಫುಲ್ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಕೋಸಲ್ಲಿ ಸ್ವಲ್ಪ ನೀರಿರುತ್ತಲ್ಲ, ನೀರಿನ ಅಂಶ, ಅದರಲ್ಲಿ ಫಸ್ಟ್ ಕಲಸಿ ನೋಡಬೇಕು ಇನ್ನು ಎಷ್ಟು ಬೇಕಾಗುತ್ತೆ ನೀರು ಅಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಅದನ್ನು ಕಲಸಬೇಕು. ಇಲ್ಲಾಂದರೆ ಒಂದೊಂದು ತೆಳುವಾಗಿಬಿಡ್ತು ಅಂತಂದು ಹೇಳಿದರೆ ಎಣ್ಣೆನ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ ನಾವು ಅದನ್ನು ಕರಿಬೇಕಾದ್ರೆ. ಸೊ ಅದಕ್ಕೆ ಫಸ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಸಿ ನೋಡಿ. ಇವಾಗ ತೋರಿಸಿದ್ದೀನಲ್ಲ, ಇಷ್ಟು ಹದಕ್ಕೆ ಬರಬೇಕು. ಅದು ಒಂದು ಕೊಡಬೇಕು ಒಡೆ ಥರ ಅದನ್ನು ಎಣ್ಣೆಲಿ ಬಿಟ್ಟಾಗ. ನೆಕ್ಸ್ಟ್ ಇವಾಗ ನಾನು ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಜಾಸ್ತಿನೇ ಉರಿ ಇರಲಿ, ಫಸ್ಟು ಎಣ್ಣೆ ಚೆನ್ನಾಗಿ ಕಾದಿರಲಿ. ಲೋ ಫ್ಲೇಮ್ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಎಣ್ಣೆನ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ ಅದು. ಆಮೇಲೆ ಇದನ್ನು ವಡೆ ಥರ ಎಲ್ಲ ಬೇಗ ಬೆಂದುಬಿಡಲ್ಲ. ಸೊ ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಕಿದ ತಕ್ಷಣವೇ ಕೂಡ ನೀವು ಅದನ್ನು ಸೌಟೆಲ್ಲ ಆಡ್ಸೋಕೆ ಹೋಗಬೇಡಿ. ಫಸ್ಟು ಸ್ವಲ್ಪ ಫ್ರೈ ಆಗಲಿ. ಹಾಕಿದ ತಕ್ಷಣ ಬರೋಂಥ ಬಬಲ್ಸ್ ಎಲ್ಲ ಕಡಿಮೆ ಆಗಬೇಕು. ಕಡಿಮೆ ಆದಮೇಲೆ ನೀವು ಸೌಟಿನ ಸಹಾಯದಿಂದ ಸ್ವಲ್ಪ ಅದನ್ನು ತಿರುವಾಕ್ತಾಯಿರಿ. ಸ್ವಲ್ಪ ಅಗಲ ಇರೋ ಪ್ಯಾನ್ನ ಇಟ್ಕೊಂಡ್ರೆ ಜಾಸ್ತಿನ ಒಂದು ಬ್ಯಾಚ್ಗೆ ನಾವು ಜಾಸ್ತಿನೇ ಗೋಬಿನ ಫ್ರೈ ಮಾಡ್ಬೋದು. ನೋಡಿ, ಇವಾಗ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಸ್ವಲ್ಪ ಬಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ನಾನು ಅದನ್ನು ತಿರುವಾಕ್ತಾಯಿದ್ದೀನಿ. ತಿರುವಾಕಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಸೀದೋಗ್ಬಿಡುತ್ತೆ. ಕಡಿಮೆ ಫ್ಲೇಮಲ್ಲಿ ಇಟ್ಟರೆ ಎಣ್ಣೆನ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ. ಅದ್ರ ಬದಲು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದರೆ ಅದು ಫುಲ್ ಕ್ರಿಸ್ಪಾಗಬೇಕು. ಕ್ರಿಸ್ಪಾಗೋವರೆಗೂ ಅದನ್ನು ಫ್ರೈ ಮಾಡಿ ಆ ನಂತರ ಅದನ್ನು ತೆಗಿಬೇಕು. ನೋಡಿ, ಇವಾಗ ಕಲ್ಲರು ಈ ರೀತಿ ಬರುತ್ತದು. ಈ ರೀತಿ ಕಲರ್ ಬಂದಮೇಲೆ ಸೊ ಗೋಬಿ ಆಗಿದೆ ಅಂತಂದೇಳಿ ನಮಗೆ ಗೊತ್ತಾಗುತ್ತೆ. ಬಬಲ್ಸ್ ಎಲ್ಲ ಕಡಿಮೆ ಆಗಿದೆ ನೋಡಿ. ಅದೆಲ್ಲ ಕಡಿಮೆ ಆದಮೇಲೆ ಗೋಬಿ ಫ್ರೈ ಆಗಿದೆ ಅಂತ ಅನಿಸಿದ ಮೇಲೆ ತೆಗಿತಾ ಇದ್ದೀನಿ. ಇವಾಗ ಫಸ್ಟು ನನ್ನ ಮಕ್ಕಳಿಗೇನೆ ಕೊಡ್ತಾ ಇರೋದು. ನನ್ನ ಮಗ ಅಂತೂ ಕಾಯ್ತಾ ಇದ್ದ ಅದು ಯಾವಾಗ ಆಗುತ್ತೆ ಅಂತಂದೇಳಿ. ಬಟ್ ಅವ್ನು ತಿಂದ್ಬಿಟ್ಟು ಹೇಳ್ತಾನೆ ಚೆನ್ನಾಗಿದೆಯೋ ಇಲ್ವೋ ಅಂತಂದು ಹೇಳ್ಬಿಟ್ಟು. ನನ್ನ ಮಗಳೇನು ಅಷ್ಟು ಇಷ್ಟಪಡಲ್ಲ, ಏನೇ ಆದ್ರೂ ಕೊಡೋವರೆಗೂ ವೆಯ್ಟ್ ಮಾಡ್ತಾಳೆ. ನನ್ನ ಮಗ ಬೇಗ ತಿನ್ಬೇಕು ಅವನು. ತಿಂದ ತಕ್ಷಣ ಹೇಳ್ತಾ ಇದ್ದಾನೆ ನೋಡಿರಿ ಇವಾಗ ಹೇಗಿದೆ ಅಂತಂದೇಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದು ಹೇಳಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.